Adichunchanagiri ಇದು ಕಾಳಭೈರೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ಬನ್ನಿ ನಿಮಗೆ ತೋರಿಸ್ತೀನಿ. ನಾವು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಫ್ಯಾಮಿಲಿ ಪೂರ್ತಿ. ಅದೇ ರೀತಿ ಬೆಳಗ್ಗೆ 6 ಗಂಟೆಗೆ ಮನೆ ಬಿಟ್ವಿ. ಮತ್ತು ಫಸ್ಟು ಪ್ಲೇಸು ಬ್ಯಾಂಗ್ಳೂರಿಂದ ಜರ್ನಿ ಸ್ಟಾರ್ಟ್ ಆಯಿತು. ಫಸ್ಟು ಪ್ಲೇಸು ನಿಮಗೆಲ್ಲ ತೋರಿಸ್ದೆ ನಾನು, ಕೆಂಪಮ್ಮ ಸ್ವಾಮಿ ದೇವಸ್ಥಾನ. ಆ ದೇವಸ್ಥಾನ ಬೆಂಗಳೂರು ತುಂಬ ಹಳೆ ದೇವಸ್ಥಾನ, ಅದನ್ನು ಕ್ಲಿಯರಾಗಿ ನಿಮಗೆ ತೋರಿಸ್ದೆ. ಅದಾದಮೇಲೆ ಮತ್ತೆ ಅಲ್ಲಿಂದ ಮದ್ದೂರು ಬಂದ್ವಿ. ಮದ್ದೂರಲ್ಲಿ ಫೇಮಸ್ಸು ಮದ್ದೂರಮ್ಮ ಟೆಂಪಲ್ಲು, ಅದನ್ನು ತೋರಿಸ್ದೆ. ನೋಡಿ ಎಂಟ್ರೆನ್ಸ್ ಹತ್ರ ಬಂದ್ರಿ, ಇದೇ ಎಂಟ್ರೆನ್ಸು. ನೆಕ್ಸ್ಟು ಅಲ್ಲಿಂದ ಬೆಳಗ್ಗೆ ಊಟ ಏನೂ ಮಾಡಿರಲಿಲ್ಲ. ಆಮೇಲೆ ನಾವು ಹೋಗಿದ್ದ ಪ್ಲೇಸು ಬಿಡದಿ. ಬಿಡದಿಲಿ ಏನು ಫೇಮಸ್ ತಟ್ಟೆ ಇಡ್ಲಿ, ಅದು ನಿಮ್ಗೆ ರಿವ್ಯೂ ಮಾಡಿದೆ ನಾನು, ಹೋಗೋ ದಾರಿಲೇ ಇತ್ತದು, ಅದನ್ನು ನೋಡಿದೆ. ಮೇಯ್ನಾಗೆ ಆರತಿ ಉಕ್ಕಡ, ಆ ಪ್ಲೇಸ್ ನೋಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಯಾಕಂದರೆ ಅಲ್ಲಿ ಡಿ ಬಾಸ್ ದರ್ಶನ್ ಅವರು, ಶಿವಣ್ಣ ಅವ್ರು ವಿಸಿಟ್ ಮಾಡಿದ ಪ್ಲೇಸು, ಆ ಟೆಂಪಲ್ಲು ಹೋಗಿ ನೋಡಿದ್ರಿ. ನೆಕ್ಸ್ಟು ವರಾಹಸ್ವಾಮಿ ಟೆಂಪಲ್, ಅಲ್ಲಿ ಹೋದರೆ ಮನೆ ಕಟ್ಟುತ್ತೀರಿ ಅಂತ ತುಂಬ ನಂಬಿಕೆ ಇದೆ, ಅದು ಹೋಗಿ ನೋಡಿದ್ರಿ. ನೋಡಿ ಈಗ ಇಲ್ಲಿಂದ ಬಂದರೆ ಇಲ್ಲಿಂದ ಮೇಲೆ ಬೆಟ್ಟ ಏಕಬೇಕು ಈಗ ನಾವು. ಈ ದೇವಸ್ಥಾನ ಅಷ್ಟು ಚೆನ್ನಾಗಿದೆ ಅದು. ವರಾಹಸ್ವಾಮಿ ಟೆಂಪಲ್ ಅದು ಕ್ಲಿಯರಾಗಿ ತೋರಿಸ್ದೆ, ಆ ವಿಡಿಯೋ ಎಲ್ರಿಗೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ವೇಣುಗೋಪಾಲ ಸ್ವಾಮಿ ಟೆಂಪಲ್, ಅದು ಪೂರ್ತಿ ಶೂಟಿಂಗ್ ಎಲ್ಲ ನಡೆಯುತ್ತೆ. ಯಾಕೆ ಶೂಟಿಂಗ್ ನಡೆಯುತ್ತೆ ಅಂತ ನೀವು ನೋಡಿದ್ರಿ, ಎಷ್ಟು ಚೆನ್ನಾಗಿತ್ತು ಪ್ಲೇಸು ಅಂತ. ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೆಕ್ಸ್ಟ್ ಪ್ಲೇಸು ಅಂತ ನೀವೆಲ್ಲ ಹೇಳ್ತಿದ್ರಿ. ನಾನು ವೀಡಿಯೋ ಇದು ಸ್ವಲ್ಪ ಲೇಟ್ ಆಯಿತು. ಈಗ ನೆಕ್ಸ್ಟು ಅಲ್ಲಿಂದ ನಾವು ಕಂಟಿನ್ಯೂ ಮಾಡಿದ್ದೆ ಆದಿಚುಂಚನಗಿರಿ ದೇವಸ್ಥಾನ. ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ನೋಡಿ, ನಿಮಗೆ ತೋರಿಸ್ತೀನಿ ಇವತ್ತು ನಾನು. ಇದು ಕಾಳಭೈರೇಶ್ವರ ಸ್ವಾಮಿ ದೇವಸ್ಥಾನ ಇದು ಆದಿಚುಂಚನಗಿರಿ ಅಂದರೆ.
ಈಗ ಇಲ್ಲಿಂದ ನಾವು ಬೆಟ್ಟ ಎಕ್ತಾ ಇದ್ದೀರಿ. ಇದು ಮೇಲೆ ಬೆಟ್ಟದ ಮೇಲಿರೋ ದೇವಸ್ಥಾನ ಇದು. ನಾನು 2-3 ವರ್ಷ ಬಂದಿದ್ದೆ, ನಾನು 3 ವರ್ಷನೇ ಬಂದಿದ್ದೆ ನಾನು. ಬಂದಾಗೆಲ್ಲ ಕೆಳಗೆ ಒಂದು ದೇವಸ್ಥಾನ ಇದೆ, ಅಂದರೆ ಮೈನ್ ಟೆಂಪಲ್ಲು, ಅದನ್ನು ನೋಡ್ತಾ ಇದ್ದೆ. ಇನ್ನೂ ಮೇಲೆ ಬೆಟ್ಟದ ಮೇಲೆ ಎಕ್ಬೋದು, ಅದ್ರ ಮೇಲೆ ಯಾವತ್ತೂ ನಾನು ಹೋಗಿರಲಿಲ್ಲ. ಆದರೆ ಇವತ್ತು ಅದಕ್ಕೂ ಹೋಗ್ತೀನಿ. ಅದು ಯಾಕಂದರೆ ಅದ್ರ ಮೇಲೆ ಒಂದು ವೀಡಿಯೋ ನೋಡಿದ್ದೆ ನಾನು, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಮೇಲೆ ಹೋಗ್ಬೇಕಂದ್ರೆ ಯಾರು ನಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀರೋ ಅವ್ರು ಇದ್ರ ಮೇಲೆ ಹೋಗ್ಬೋದು. ನೋಡಿ, ಮೆಟ್ಲೆಕ್ಕೂ ಹೋಗಬೇಕು, ಇಲ್ಲಾಂದರೆ ಮೇಲೆ ಡೈರೆಕ್ಟ್ ಕಾರೇ ಹೋಗುತ್ತೆ. ನೋಡಿ, ಅಲ್ಲಿ ಮೇಲೆ ಹೋಗಬೇಕು. ನೋಡಿ, ಕಾರಾಗ ಹೋಗಬೇಕು ಅಂದರೆ ನೋಡಿ ಇಲ್ಲಿ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಹೋಗಬೇಕು. ಹಿಂಗೆ ಹೋದರೆ ಕಾರ್ ಮೇಲೆ ಡೈರೆಕ್ಟ್ ಅಲ್ಲಿ ಮೇಲೆ ಹೋಗ್ತೀರಿ. ಬನ್ನಿ, ಅಲ್ಲೋದ್ರೂ ಮೇಲೆ ಎಕ್ಕಬೇಕು, ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ನಾವು ಬೇಡ ಕಾರಾಗೆ ಹೋಗೋಣ, ಹೆಂಗೂ ಕಾರಲ್ಲಿ ಬಂದಿದ್ದೀರಿ. ಕಾರಲ್ಲಿ ಯಾಕಂದರೆ ತುಂಬ ದೇವಸ್ಥಾನ ನೋಡಿದ್ದೀರಿ, ಸುಸ್ತಾಗಿದೆ, ನಡೆಯೋಕ್ಕಾಗಲ್ಲ, ಅದಕ್ಕೆ ಕಾರಾಗೆ ಹೋಗ್ತಿದ್ದೀರಿ. ಇದು ಬೆಂಗಳೂರಿಂದ ಒಂದು 2 ಅವರ್ ಜರ್ನಿ ಅಷ್ಟೇ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಈ ದೇವಸ್ಥಾನ ಇನ್ನೊಂದು ಏನಂದರೆ, ನೀವು ಇಲ್ಲಿ ಬಂದರೆ ನೇಚರ್ ಸಖತ್ತಾಗಿದೆ, ಪೂರ್ತಿ ಬೆಟ್ಟ ಇರುತ್ತೆ, ಬೆಟ್ಟದ ಮಧ್ಯೆ ದೇವಸ್ಥಾನ ಇರೋದು. ರೋಡು ಅಷ್ಟೇ, ಪೂರ್ತಿ ಹೈವೇ ರೋಡು ಚೆನ್ನಾಗಿದೆ. ನೋಡಿ, ಬಂದವರು ಒಬ್ಬೊಬ್ರು ಏನು ಮಾಡ್ತಾರೆ, ಹಂಗೆ ಸ್ಟ್ರೈಟ್ ಹೋಗ್ಬಿಡ್ತಾರೆ. ಹಂಗೆ ಹೋಗ್ಕೂಡ್ದು, ಈಗ ರೈಟ್ ಹಿಂಗೆ ಟರ್ನಾಗಿ ಹಿಂಗೆ ಬರಬೇಕು. ಅದು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಸ್ಟ್ರೈಟ್ ಹೋಗ್ಬಿಡ್ತಾರೆ. ಇಲ್ಲಿ ಟಿಕೆಟ್ ಇರುತ್ತೆ, ಹೌದು. ಟಿಕೆಟ್ ಎಷ್ಟು ತೊಗೊತಾರೆ ನೋಡೋಣ. ನೋಡಿ, ಅಲ್ಲಿ ಕಾರಲ್ಲಿ ಬಂದರೆ ನೀವು ಕಾರಿಂಗ್ ಪಾರ್ಕಿಂಗ್ ಎಲ್ಲ ಇರುತ್ತಲ್ವ, ಇಲ್ಲಿ ಟಿಕೆಟ್ ತೊಗೊತಾರೆ. ಈ ಪ್ಲೇಸಲ್ಲಿ ಅಂದರೆ ಪಾರ್ಕಿಂಗ್ ಏನು ಸಮಸ್ಯೆ ಇಲ್ಲ, ಜಾಗ ತುಂಬ ದೊಡ್ಡದಾಗಿದೆ, ಆರಾಮಾಗಿ ಪಾರ್ಕ್ ಮಾಡ್ಕೊಬೋದು. ಫಾಸ್ಟ್ಯಾಗು ಇಲ್ಲ ಅನಿಸುತ್ತೆ, ಇದು ಟಿಕೆಟ್ ತೊಗೊತಾರೆ ಇವರು. ನೋಡಿ, ಇಲ್ಲಿ ಟಿಕೆಟು ಕೊಟ್ಟು ಹೋಗಬೇಕು, ಇಲ್ಲಾಂದರೆ ಕೆಳಗೆ ಕಾರ್ ಪಾರ್ಕ್ ಮಾಡಿಕೊಂಡು ಮೇಲೆ ಮೆಟ್ಲು ಮೇಲೆ ನಡ್ಕೊಂಡು ಹೋಗ್ಬೋದು. ಟಿಕೆಟ್ಗೆ ಅಂತೇಳಿ 30 ರೂಪಾಯಿ ತೊಗೊಂಡ್ರು, ಪರವಾಗಿಲ್ಲ. ನೋಡಿ, ಅದು ಲಾಸ್ಟಲ್ಲಿ ಮೇಲೆ ರೀಚ್ ಆಗ್ಬೋದು, ಲಾಸ್ಟು ತುದಿ ಕಾಣಿಸ್ತಿದೆಯಲ್ಲ ಬೆಟ್ಟದ ಮೇಲೆ, ಅಲ್ಲಿ ರೀಚ್ ಆಗ್ಬೋದು. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ, ಮೇಲೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ, ಎಷ್ಟು ಮೇಲಾಗುತ್ತೋ ಅಷ್ಟು ಮೇಲೆ ಹೋಗೋಣ. ಯಾಕಂದರೆ ಅದು ವೀಡಿಯೋ ಆ ಬೆಟ್ಟದ ಮೇಲೆ ಹೇಗಿದೆ ಅಂದರೆ, ಅದು ನಿಮ್ಮ ಮೆಟ್ಲುಗಳು ಒಂದೊಂದು ಕಡೆ ಎಕ್ಕೋದಕ್ಕೂ ಆಗಲ್ಲ, ಆ ರೀತಿ ಇದೆ ಮೆಟ್ಲು, ಜಾರುತ್ತೆ. ಆದರೆ ನಾನು ಇವತ್ತು ಟ್ರೈ ಮಾಡ್ತೀನಿ, ಅದು ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಈಗ ಟೈಮ್ ಆಗಿರೋದು 5:30 ಆಗಿದೆ. ಯಾಕಂದರೆ ಬೆಳಗ್ಗೆ ಒಂದು 6 ಪ್ಲೇಸ್ ನೋಡ್ಕೊಂಬಂದ್ರಿ, ಅದೆಲ್ಲ ನೋಡೋಷ್ಟರಲ್ಲಿ ಈಗ 5:30 ಆಗಿದೆ.
ಲೇಟ್ ಆಗುತ್ತೆ. ಇದಾದಮೇಲೆ ಇನ್ನೂ 3 ಟೆಂಪಲ್ ಇದೆ, ಅದು ತೋರಿಸ್ತೀನಿ ನಿಮ್ಗೆ ನಾನು. ಅದು ಕವರ್ ಮಾಡಬೇಕು, ಅದಕ್ಕೆ ಇದು ಸ್ವಲ್ಪ ಬೇಗ ಬೇಗ ಕವರ್ ಮಾಡ್ಕೊಳೋಣ ಅಂತಿದ್ದೀನಿ. ಇದೊಂದೇ ಪ್ಲೇಸಕ್ಕಂತ ಬಂದಿದ್ದರೆ ಆರಾಮಾಗಿ ಇನ್ನೂ ನೀಟಾಗಿ ಎಷ್ಟೊತ್ತು ಬೇಕಾದರೂ ಸ್ಪೆಂಡ್ ಮಾಡಿ ಹೋಗ್ಬೋದಾಗಿತ್ತು ಇಲ್ಲಿ. ನೋಡಿ, ಅಲ್ಲಿ ಮೆಟ್ಲು ಮೇಲೆ ನಡ್ಕೊಂಬಂದ್ರಲ್ಲ, ತಿರುಗಿ ಇಲ್ಲೂ ಮೇಲೆ ಅಷ್ಟು ತುಂಬ ದೂರ ನಡ್ಕೊಂಡು ಹೋಗ್ಬೇಕಿದು ದೇವಸ್ಥಾನದ ಹತ್ರ. ನಿಮ್ಗೇನಾದರೂ ತೊಗೊಬೇಕಂದ್ರೆ ನಿಮ್ಗೆ ಇಲ್ಲೇ ಸಿಗುತ್ತೆ. ಈ ಮಕ್ಕಳು ಈ ಆಟ ಸಾಮಾನುಗಳು ಅಂಗಡಿ ಎಲ್ಲ ಇಲ್ಲೇ ಇದೆ ಫ್ರಂಟಲ್ಲೇ ನೋಡಿ. ಬನ್ನಿ ಇನ್ನು ಮೇಲೆ ಹೋಗೋಣ. ನೋಡಿ, ಇಲ್ಲಿಂದನೇ ದೇವಸ್ಥಾನ ಕಾಣಿಸ್ತಿದೆ. ಇದು ಇಲ್ಲಿ ಶೂಟಿಂಗು ನಡೆದಿದೆ ಈ ಪ್ಲೇಸಲ್ಲಿ. ಮೂವಿ ಶೂಟಿಂಗ್ ನೀವು ನೋಡಿರ್ತೀರ. ಇದು ದೇವಸ್ಥಾನ ಏನಂದರೆ ಇನ್ನೂ ಕಟ್ಟುತ್ತಾನೇ ಇದ್ದಾರೆ, ಇನ್ನೂ ತುಂಬ ಇಂಪ್ರೂವ್ಮೆಂಟ್ಸ್ ಮಾಡ್ತಾರೆ ಇದು. ನೋಡಿ, ಈಗ ಕ್ಲಿಯರಾಗಿ ಕಾಣಿಸ್ತಿದೆ ಹತ್ರ ಬರ್ತಾ ಬರ್ತಾ ದೇವಸ್ಥಾನ. ಇದು ಕಾರು ಒಳಗೆ ಪಾರ್ಕ್ ಮಾಡ್ಕೊಂಡಿದ್ದಾರೆ. ಆದರೆ ಇದು ನಾವು ಯಾರಾದರೂ ಬಂದರೆ ಕಾರ್ ಒಳಗೆ ಪಾರ್ಕ್ ಮಾಡೋದಕ್ಕೆ ಬಿಡೋದಿಲ್ಲ. ಯಾರೋ ಆ ದೇವಸ್ಥಾನದ ಕಡೆಯವರೇ ಇರ್ತಾರೆ, ಇಲ್ಲ ಇಲ್ಲಿ ಅಂಗಡಿಗಳು ಇರ್ತಾರಲ್ವ, ಅವ್ರ ಗಾಡಿ ಯಾವುದಾದ್ರೂ ಇರುತ್ತೆ. ಹಾಗೆ ಗೇಟ್ ಇತ್ತಲ್ಲ, ಅದರಿಂದ ಆಚೆನೇ ಪಾರ್ಕ್ ಮಾಡಿ ಹೋಗಬೇಕು. ನೋಡಿ, ದೇವಸ್ಥಾನದ ಹತ್ರ ಬಂದರೆ ಮತ್ತು ಇಲ್ಲಿ ಅವರು ಗುರುಗಳಿದ್ರಲ್ವ ಸ್ವಾಮೀಜಿ, ಅವ್ರದ್ದು ದೇವಸ್ಥಾನ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಪಕ್ಕದಲ್ಲಿದೆ ನೋಡಿ, ಅದು ಅವ್ರದ್ದು ದೇವಸ್ಥಾನ ಅದು ಕಟ್ಟಿದ್ದಾರೆ ಆ ಸ್ವಾಮೀಜಿಗಳ್ದು. ನಾನು ಫಸ್ಟು ಬಂದಾಗೆಲ್ಲ ನೋಡಿ ಈ ದೇವಸ್ಥಾನ ಎದುರು ಕಡೆ ಕಾಣಿಸ್ತಿದೆಯಲ್ಲ, ಇದನ್ನ ಮಾತ್ರ ನಾನು ನೋಡ್ಕೊಂಡು ಹೋಗ್ತಾ ಇದ್ದಿದ್ದು. ಅದು ಮೆಟ್ಲು ಮೇಲೆ ನೋಡ್ತಾ ಇದ್ದೆ, ಅದ್ರ ಮೇಲೆ ತುಂಬ ಚೆನ್ನಾಗಿದೆ ಅದು ಪ್ಲೇಸು. ಅದು ಹೋಗ್ತಾನೇ ಇದ್ದಿಲ್ಲ ನಾನು, ಇದು ನೋಡೇನೆ ಹಾಗೆ ಹೋಗೇನೆ. ಇವತ್ತೇನೇ ಆಗಲಿ ಹೋಗಿ ನೋಡಲೇಬೇಕದು. ಎದುರುಗಡೆ ಇವೆಲ್ಲ ಇನ್ನೂ ಪೂರ್ತಿ ಕಟ್ಟುತ್ತಾರೆ. ಅಲ್ಲಿ ಮೇಲೆ ತೋರಿಸ್ತೀನಿ ನೋಡಿ, ಅಲ್ಲಿ ತುದೀಲಿ ಯಾರೋ ಹೋಗಿದ್ದಾರೆ ನೋಡಿ, ಕಾಣಿಸುತ್ತೆ ನಿಮಗೆ. ಅಷ್ಟು ಮೇಲೆ ಹೋಗ್ಬೋದು ನಾವು. ಅದ್ರ ಮೇಲೆ ಏನಿರುತ್ತೆ ಅಂತ ಒಂದು ಕುತೂಹಲ. ಮೇಲೆಲ್ಲ ದೇವಸ್ಥಾನಗಳು ಇದೆಯಂತೆ, ಇನ್ನೂ ಪೂರ್ತಿ ಮೇಲೇನಿದೆ ಅಂತ ಒಂದು ಕುತೂಹಲ. ಯಾಕಂದರೆ ಅವರೆಲ್ಲ ಹೋಗ್ತಾರೆ ಅಂದರೆ ಇವತ್ತು ಹೋಗ್ತೀನಿ ನಾನು. ಇದು ಆದಿಚುಂಚನಗಿರಿ ಪ್ಲೇಸು ವ್ಲಾಗ್ಸ್ ಮಾಡಿರೋದು, ದೇವಸ್ಥಾನ ತೋರಿಸಿರೋದು ತುಂಬ ಕಡಿಮೆ ಜನ. ಅದರಲ್ಲೂ ನಾನಿವತ್ತು ನಿಮ್ಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ದೇವಸ್ಥಾನ ಹೇಗಿದೆ ಅಂತ. ಮತ್ತು ನಿಮಗಿಲ್ಲಿ ಪ್ರಸಾದನೂ ಸಿಗುತ್ತೆ, ಅದು ಟೈಮಿಂಗ್ಸ್ ಇದೆ. ತುಂಬ ದೂರದಿಂದ ಬಂದವರು ಪ್ರಸಾದ ತಿನ್ಕೊಂಡು ಹೋಗ್ಬೋದು.
ಇಲ್ಲಿ ತುಂಬ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ, ಫಂಕ್ಷನ್ಸ್ ಎಲ್ಲ. ನೋಡಿ, ಆದಿಚುಂಚನಗಿರಿ ಕ್ಷೇತ್ರ ಆ ಎದುರುಗಡೆ ಇದೆಯಲ್ಲ, ಅಲ್ಲೇ ಒಳಗೆ ಪ್ರಸಾದ ಹಾಕೋದು. ಇಲ್ಲಿ ಹಿಂಗೆ ಒಳಗೆ ಹಿಂಗೆ ಸುತ್ತಾಕೊಂಡು ಒಳಕ್ಕೆ ಹೋಗ್ಬೇಕು. ಈ ದೇವಸ್ಥಾನ ಹಿಂದುಗಡೆ, ದೇವಸ್ಥಾನ ಹಿಂದುಗಡೆ ಬೆಟ್ಟ ಇದೆ, ಅದ್ರ ಮುಂದುಗಡೆ ದೇವಸ್ಥಾನ ಇದೆ. ಮತ್ತು ಪೂರ್ತಿ ಮೇಲೆ ನೋಡಿದ್ರೆ ಆಕಾಶ ಪೂರ್ತಿ ಬ್ಲೂ ವೈಟ್ ಕಾಣಿಸುತ್ತೆ. ಅದು ವ್ಯೂ ಏನಾಗುತ್ತೆ ಒಂಥರ ಪೂರ್ತಿ ಅಟ್ರಾಕ್ಟ್ ಮಾಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ನೋಡಿ, ನಿಮ್ಗೆ ತೋರಿಸ್ತೀನಿ. ನೋಡಿ, ಅದು ಬೆಟ್ಟ, ಇದು ದೇವಸ್ಥಾನ. ಈ ಗೋಪುರ ಮೇಲಿದೆಯಲ್ಲ, ಬೆಟ್ಟ ಅಷ್ಟು ಉದ್ದ ಇದೆ ಆ ರೀತಿ ಅನಿಸುತ್ತೆ ಇಲ್ಲಿ ಬಂದು ನೀವು ನೋಡಿದ್ರೆ. ಫೋಟೋಸು ಯಾರಾದರೂ ತುಂಬ ಫೋಟೋಸ್ ಕ್ರೇಜ್ ಇರುತ್ತಲ್ವ, ಅವರು ಇಲ್ಲಿ ಬಂದರೆ ನಿಮ್ಗೆ ಯಾವ ರೀತಿ ಲೊಕೇಶನ್ ಬೇಕು ಎಲ್ಲ ನಿಮ್ಗೆ ಇಲ್ಲಿಂದ ಸಿಗುತ್ತೆ. ನಾನು ನಿಮಗೆ ಪೂರ್ತಿ ಮೇಲಿಂದ ತೋರಿಸ್ತೀನಿ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತ. ಕೆಳಗೆ ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗು, ಕಾಲೇಜು, ಸ್ಕೂಲ್ಸ್ ಎಲ್ಲ ಇದೆ ಕೆಳಗೆ. ಅದು ಅಷ್ಟು ದೊಡ್ಡದಿದೆ. ಇಷ್ಟೇ ಒಂದು ನೀವು ಈ ಕೈ ಹಿಂಗೆ ಇಕ್ಕಿದ್ರೆ ಆ ಕೈ ಬೆಟ್ಟಷ್ಟು ಇರಲ್ಲ, ಆ ರೀತಿ ಕಾಣಿಸುತ್ತೆ ಮೇಲಿಂದ. ಹೋಗಿ ತೋರಿಸ್ತೀನಿ ಅದನ್ನು. ನೋಡಿ, ಇಲ್ಲಿ ಲೆಫ್ಟಲ್ಲಿ ಹೋಗಬೇಕು. ಮೇನ್ ದೇವಸ್ಥಾನ ಇದು ಒಳಗೆ ಇರೋದು. ಮೇಲೆ ನೋಡಿ, ಇಲ್ಲಿ ಮೆಟ್ಲಿದೆ. ಇದ್ರ ಮೇಲೆ ಯಾವತ್ತೂ ಹೋಗಿರಲಿಲ್ಲ, ಇವತ್ತು ಹೋಗಬೇಕು ಅದಕ್ಕೂ. ನೋಡಿ, ಇಲ್ಲಿ ಮೇಲೆ ಹೋಗಬೇಕು. ದೇವಸ್ಥಾನಗಳು ತುಂಬ ದೇವಸ್ಥಾನ ಇದೆ ಮೇಲೂ. ಬನ್ನಿ ಒಳಕ್ಕೆ ಹೋಗೋಣ. ಇವತ್ತು ಜನ ಜಾಸ್ತಿ ಇದ್ದಾರೆ. ಜನ ಜಾಸ್ತಿ ಇದ್ದರೂ ಆರಾಮಾಗಿ ದರ್ಶನ ಆಗುತ್ತೆ. ಇಲ್ಲಿ ಎಂಟ್ರೆನ್ಸಲ್ಲಿ ನಾವು ಬರ್ತಾನೆ ಎರಡು ಗೊಂಬೆಗಳು ಕಾಣಿಸುತ್ತೆ ನೋಡಿ. ಇದು ಒಂದು ಗಂಡು ಗೊಂಬೆ, ಒಂದು ಹೆಣ್ಣು ಗೊಂಬೆ. ನೋಡಿ, ವಿಡಿಯೋ ನೀಟಾಗಿ ಕವರ್ ಮಾಡೋದಕ್ಕೆ ನೋಡ್ತಾ ಇದ್ದೀನಿ. ವಿಗ್ರಹ ಹೇಗಿದೆ ಅಂತ ನೋಡಿ. ಕಾಳಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದು. ನಿಮ್ಮ ಕಾಳಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ನೋಡೋಕೆ ಬಂದರೆ ತುಂಬ ಕಡಿಮೆ ಕಾಣಿಸೋದು. ಅದರಲ್ಲೂ ಮೈನು ದೇವರು ಬಂದು ದೇವಸ್ಥಾನ ಕಾಳಭೈರವೇಶ್ವರಂದು ಇದೆ ಆದಿಚುಂಚನಗಿರಿ. ಇಲ್ಲೆಲ್ಲ ಇದು ಈ ಕಾಳಭೈರವೇಶ್ವರ ಏನಿದೆ ಆ ದೇವರು ಇಲ್ಲೆಲ್ಲ ಓಡಾಡಿದ್ದಾರೆ. ಇದ್ರದ್ದೊಂದು ಮೂವಿನೇ ಬಂದಿದೆ. ಆ ಮೂವಿ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆ ದೇವರು ಇಲ್ಲೆಲ್ಲ ಓಡಾಡಿರೋ ಪ್ಲೇಸ್ ಇದು. ಆಗ ಶಿವ ಈ ಬ್ರಹ್ಮದು ತಲೆ ಕಟ್ ಮಾಡ್ತಾರೆ. ಅಂದರೆ ಶಿವ ಕಟ್ ಮಾಡಲ್ಲ, ಕಾಳಭೈರವನ ಕೂಗಿ ಕಟ್ ಮಾಡೋದಕ್ಕೆ ಹೇಳ್ತಾರೆ. ಕಾಳಭೈರವೇಶ್ವರ ಸ್ವಾಮಿ ಏನು ಮಾಡ್ತಾರೆ, ತಲೆನ ಕಟ್ ಮಾಡ್ತಾರೆ ಬ್ರಹ್ಮದು. ಅಂದರೆ ಬ್ರಹ್ಮಕ್ಕೆ ಮೊದಲು 5 ತಲೆ ಇದ್ದಿದ್ದು, ಈಗ 4 ತಲೆ ಇದೆ. ಅದು ಕಟ್ ಮಾಡಿಬಿಟ್ಟು 4 ತಲೆ ಆಗೋದು. ಆಗ ಕಾಳಭೈರವೇಶ್ವರ ಸ್ವಾಮಿಗೆ ಏನಾಗುತ್ತೆ, ಬ್ರಹ್ಮದೋಷ ಬರುತ್ತೆ. ಆ ಕೈಯಿಂದ ಇದು ಏನು ಆ ತಲೆ ಹೋಗೋದೇ ಇಲ್ಲ, ಕೈಯಲ್ಲೇ ಅಂಟ್ಕೊಂಬಿಟ್ಟಿರುತ್ತೆ ಒಂದು ಕಟ್ ಮಾಡ್ತಾರಲ್ವ. ಆಗ ತಲೆ ಇದು ಭಿಕ್ಷೆ ಎಲ್ಲ ಬೇಡ್ತಾರೆ ಕಾಳಭೈರವೇಶ್ವರ ಸ್ವಾಮಿ, ಎಲ್ಲೂ ಪರಿಹಾರ ಸಿಗಲ್ಲ. ಆಮೇಲೆ ಈ ಪ್ಲೇಸಲ್ಲಿ ಬಂದು ಒಂದು ನಾಯಿ ಇದ್ದು ಆ ತಲೆನ ತಿನ್ನೋದಕ್ಕೆ ಹೋಗುತ್ತೆ. ಆಗ ಬ್ರಹ್ಮ, ನಾಯಿ ಏನಾದರೂ ನನ್ನ ತಲೆನ ಮುಟ್ಟಿದ್ರೆ ನನಗೆ ಮೈಲಿಗೆ ಆಗುತ್ತೆ ಅಂತೇಳಿ ಆ ತಲೆ ಮಾಯ ಆಗಿಬಿಡುತ್ತೆ. ಆಗ ಇಲ್ಲಿ ಆ ದೇವ್ರು ಬಂದು ಇದು ದೇವಸ್ಥಾನ ಆಗೋದು ಕಾಳಭೈರವೇಶ್ವರಂದು. ಆ ರೀತಿ ಸ್ಟೋರಿ ಇರೋದು ಇದು. ನೋಡಿ, ಇಲ್ಲೊಂದು ಡೋರ್ ಇದೆ, ಈ ಡೋರೆಲ್ಲ ಕ್ಲೋಸ್ ಇರುತ್ತೆ. ಹಿಂದೆ ಒಂದು ಹೆಣ್ಣು ದೇವ್ರ ದೇವಸ್ಥಾನ, ದೇವ್ರ ಇಲ್ಲಿದೆ ದೇವಸ್ಥಾನ. ಪೂರ್ತಿ ಬೆಟ್ಟದ ಕಲ್ಲಲ್ಲೇ ಕೆತ್ತನೆ ಮಾಡಿದ್ದಂಗಿದೆ ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಮತ್ತು ಒಂದೊಂದು ಈ ಕಾಲ ಇದಿದೆಯಲ್ಲ, ಈ ಪಿಲ್ಲರ್ಸ್ಗಳು ಒಂದೊಂದರಲ್ಲೂ ಒಂದೊಂದು ದೇವ್ರುಗಳ್ನ ಮಾಡಿದ್ದಾರೆ. ಕಾಳಭೈರವೇಶ್ವರನ್ನ ಮಾಡ್ಕೊಂಡೋಗಿದ್ದಾರೆ. ಮತ್ತು ಎಷ್ಟೊಂದು ಲೈಟಿಂಗ್ಸ್ ಕೊಟ್ಟಿದ್ದಾರೆ ನೋಡಿ ದೇವಸ್ಥಾನದೊಳಗೆ. ಮತ್ತು ಇದು ವಿಡಿಯೋ ತುಂಬ ಲೆಂತ್ ಬಂದಿದೆ, ಇದು ನೆಕ್ಸ್ಟ್ ಪಾರ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ. ಈಗ ಇಲ್ಲಿಂದ ಮೇಲೋಗಿ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ಈ ಪ್ಲೇಸ್ ಬಗ್ಗೆ ನಿಮ್ಗೆ ಏನಿಸ್ತು ನನ್ನ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಇದು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಷ್ಟು ಚೆನ್ನಾಗಿ ಬಂದಿದೆ ಇದು ದೇವಸ್ಥಾನ, ಎಲ್ಲ ದೇವಸ್ಥಾನಕ್ಕಿಂತ ಡಿಫ್ರೆಂಟಾಗಿದೆ, ಅಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. Thank you.